ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಪೋಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಾರಿ ರಿನ್ಯೂವಬಲ್ ಅಂತಕ್ಕಂಥ ಈ ಬಿಸ್ನೆಸ್ಸಲ್ಲಿ ಜಸ್ಟ್ ಹತ್ತು ಸಾವಿರ ರೂಪಾಯಿ ಅಷ್ಟು ನೀವು ಇನ್ವೆಸ್ಟ್ ಮಾಡಿದರೆ ಇವತ್ತಿನ ಮಟ್ಟಿಗೆ ಅದರ value one lakh ninety four ತೌಸಂಡ್ಕಿಂತ ಜಾಸ್ತಿ ಆಗಿರ್ತಾ ಇತ್ತು. ಸರ್ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಹೇಳ್ಬಿಡಿ ಸರ್, ಕಣ್ಣು ಮುಚ್ಕೊಂಡು ಆಸ್ತಿ ಎಲ್ಲ ಮಾರ್ಬಿಟ್ಟು ಇನ್ವೆಸ್ಟ್ ಮಾಡ್ಬಿಡ್ತೀವಿ ಅಂತ ಸುಮಾರು ಜನ ಥಿಂಕ್ ಮಾಡ್ಬೋದು ಈ ವಿಚಾರದಲ್ಲಿ. But the thing is, see, stock market work ಆಗ್ತಕ್ಕಂಥದ್ದು ರಿಸ್ಕ್ ರಿವಾರ್ಡ್ ಮೇಲೆ ಸರ್. ಫಾರ್ ಎಕ್ಸಾಂಪಲ್, ಈಗ ನಾರ್ಮಲ್ ಬಿಸ್ನೆಸ್ಗಳಲ್ಲಿ ನಾವು ವ್ಯವಹಾರಗಳನ್ನು ಯಾವ ರೀತಿ ಮಾಡ್ತೀವಿ, ಪ್ರಾಡಕ್ಟ್ಸ್ಗಳು ಸರ್ವಿಸಸ್ಗಳನ್ನು ಕೊಡೋದ್ರ ಮೂಲಕ ಮಾಡ್ತೀವಿ. ಬಟ್ ಸ್ಟಾಕ್ ಮಾರ್ಕೆಟಲ್ಲಿ ವ್ಯವಹಾರಗಳು ವರ್ಕ್ ಆಗ್ತಕ್ಕಂಥದ್ದು ನೀವು ಎಷ್ಟು ರಿಸ್ಕನ್ನು ತಗೊಳ್ತೀರಾ, ರಿಸ್ಕನ್ನೇ ನಾವಿಲ್ಲಿ ಟ್ರಾನ್ಸಾಕ್ಷನ್ ಮಾಡೋದ್ರ ಮೂಲಕ ರಿವಾರ್ಡನ್ನು ಅಥವಾ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಜಾಸ್ತಿ ರಿಸ್ಕ್ ತಗೊಂಡ್ರೆ ಜಾಸ್ತಿ ಲಾಭ, ಕಡಿಮೆ ರಿಸ್ಕ್ ತಗೊಂಡ್ರೆ ಕಡಿಮೆ ಲಾಭ. ಇದೇ ಎಕ್ಸಾಕ್ಟ್ ಉದ್ದೇಶವಾಗಿ ಇವತ್ತಿನ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾದಂಥ ವಿಚಾರಗಳಲ್ಲಿ ಬರೀ ರಿಟರ್ನ್ಸ್ಗಳನ್ನು ನೋಡಿಕೊಂಡು ಸುಮಾರು ಜನ ಮೋಸ ಹೋಗ್ತಾರೆ ಮಾರ್ಕೆಟಲ್ಲಿ. ಬಟ್ ಇವತ್ತಿನ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಳೋಣ, ವಾರಿ ರಿನ್ಯೂವಬಲ್ ಅಂತಕ್ಕಂಥ ಈ ಕಂಪನಿ ಏನಿದೆಯೋ ಒನ್ ಆಫ್ the examples ಅಷ್ಟೇ. ಇದನ್ನ ಇಟ್ಕೊಂಡು ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ ಯಾವ ರೀತಿ ಕಂಪನಿಯ ಫಂಡಮೆಂಟಲ್ಸ್ಗಳನ್ನು ನೋಡಬೇಕು. ಇದಷ್ಟೇ ಅಲ್ಲ, ಏನೇನೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ಗಳಿರುತ್ತೆ, ಕೀ ಪಾಯಿಂಟ್ಸ್ಗಳನ್ನು ಆ್ಯಸ್ ಅನ್ ಇನ್ವೆಸ್ಟರ್ ನಾವು ಯಾವ ವಿಷಯಗಳನ್ನು ಗಮನಿಸಬೇಕು, ತುಂಬ ಮುಖ್ಯವಾದಂತಹ ಪಾಯಿಂಟ್ಸ್ಗಳನ್ನು with an example of Waaree Renewables ನಾನು ಈ ವಿಡಿಯೋ ಮೂಲಕ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ವಿಷಯಗಳು ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂತ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. First of all, Waaree Renewables ಕೆಲಸ ಮಾಡ್ತಾ ಇರ್ತಕ್ಕಂಥ ಇಂಡಸ್ಟ್ರಿ ಬಹಳ ಇಂಟ್ರೆಸ್ಟಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು. ಇ ಪಿ ಸಿ ಇಂಡಸ್ಟ್ರಿ ಅಂತ ಹೇಳ್ತಾರೆ. ಇಂಜಿನಿಯರಿಂಗ್, ಪ್ರೊಕ್ಯೂರ್ಮೆಂಟ್, ಕನ್ಸ್ಟ್ರಕ್ಷನ್ ಯಾವುದರ ರಿಲೇಟೆಡ್ ಇವ್ರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಬಗ್ಗೆ. ದೊಡ್ಡ ದೊಡ್ಡ ಕಂಪನೀಸ್ಗಳಿಗೆ ಸರ್ಟನ್ ಟಾರ್ಗೆಟ್ಸ್ಗಳು ಇರುತ್ತೆ, ಅಂದರೆ ಇಷ್ಟೇ ರಿನ್ಯೂವಬಲ್ ಎನರ್ಜಿ ಅಥವಾ ನ್ಯಾಚುರಲ್ ರಿಸೋರ್ಸಿಂದ ಬರ್ತಕ್ಕಂಥ ಎನರ್ಜಿನ ಯೂಸ್ ಮಾಡಬೇಕು. ಇನ್ನೊಂದು ಕಡೆಯಿಂದ ಬರ್ತಕ್ಕಂಥ ಪಾಯಿಂಟ್ ಏನು ಅಂದರೆ ಕಾಸ್ಟ್ ರಿಡಕ್ಷನ್ಗೂ ಕೂಡ ಗಮನ ಇಟ್ಕೊಂಡು ಸುಮಾರು ಕಂಪನೀಸ್ಗಳು ಸೋಲಾರ್ ಎನರ್ಜಿನ ಯೂಸ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಬಟ್ ಎಲ್ಲ ಅವರೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಬರ್ತಕ್ಕಂಥ ಇಂಡಸ್ಟ್ರಿನೇ ಅಥವಾ ಆ ಸಂದರ್ಭದಲ್ಲಿ ಬರ್ತಕ್ಕಂಥ ಕಂಪನೀಸ್ಗಳೇ companies like Waaree Renewables. So ಇವ್ರೇನು ಮಾಡ್ತಾರೆ, A to Z, for example ಈಗ ಸೋಲಾರ್ ಪ್ಯಾನಲ್ ನಂದೇ ಒಂದು ಕಂಪನಿ ಇದೆ, ನಾನು ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದ್ರ ಮೂಲಕ ಎನರ್ಜಿ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ ನನ್ನ ದೊಡ್ಡ ಕಂಪನಿಗೆ. ಸೊ ನಾನು ವಾರಿ ರಿನ್ಯೂವಬಲ್ಗೆ ಅಪ್ರೋಚ್ ಮಾಡಿದರೆ ಇಂಜಿನಿಯರಿಂಗ್ ಏನೇನೆಲ್ಲ ರಿಕ್ವೈರ್ಮೆಂಟ್ ಇದೆ, ಯಾವ ರೀತಿ ಡಿಸೈನ್ ಮಾಡಬೇಕು, ಎಲ್ಲೆಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಸೆಟಪ್ಗಳು ಬರಬೇಕು, first level planning, engineering planning, ಅದಾದ ಮೇಲೆ ಪ್ರೊಕ್ಯೂರ್ಮೆಂಟ್ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಟೀರಿಯಲ್ಸ್ಗಳನ್ನು ಫಾಲೋ ಅಪ್ ಮಾಡೋದಿರ್ಬೋದು ಸಪ್ಲೈಯರ್ಸ್ಗಳ ಜೊತೆ, ಈ ರೀತಿಯಾದಂಥ ಕೆಲಸವನ್ನು ಕೂಡ ಇವರು ಟೇಕ್ ಕೇರ್ ಮಾಡ್ತಾರೆ. ಕೊನೆಯದಾಗಿ ಬರ್ತಕ್ಕಂಥದ್ದು ಇನ್ಸ್ಟಾಲೇಷನ್. ಸೊ ಒಂದ್ಸತಿ ಮಟೀರಿಯಲ್ಸ್ಗಳು ಬಂತು ಅಂತಂದ್ರೆ ಅದನ್ನು ಕಮಿಷನಿಂಗ್ ಮಾಡಿ ಅಂತ ಹೇಳ್ತಾರೆ, ಅಥವಾ ಇನ್ ಸಿಂಪಲ್ ವರ್ಡ್ಸಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿ end end to end service ಏನಿದೆಯೋ ಸೋಲಾರ್ ಪ್ಯಾನಲ್ಸ್ಗಳ ರಿಲೇಟೆಡ್ ಈ ಕಂಪನಿ ಇವತ್ತಿನ ಮಟ್ಟಿಗೆ ಕೊಡ್ತಾ ಇದೆ. ಸೊ ಇದರಿಂದನೇ ಇವರಿಗೆ ಬರ್ತಾ ಇದೆ ಮೇಜರ್ ರೆವೆನ್ಯೂ ಇವತ್ತಿನ ಕಾಲಕ್ಕೆ. ಆ ಬಿಸ್ನೆಸ್ ಮಾಡೆಲ್ ಇವ್ರದ್ದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ನಿಮಗೆ. ಇವಾಗ ಇವರ ಓವರ್ ಆಲ್ ಫೈನಾನ್ಷಿಯಲ್ ಮಾಹಿತಿಯನ್ನು ಇವ್ರು ಏನು ಪ್ರೆಸೆಂಟ್ ಮಾಡಿದಾರೋ ಪಬ್ಲಿಕಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ನಾನು ಚೆಕ್ ಮಾಡ್ತಾ ಹೋಗ್ತೀನಿ. At the same time explain ಕೂಡ ಮಾಡ್ತಾ ಹೋಗ್ತೀನಿ. ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಗಮನ ಇವಾಗ ನನ್ನ ಕಡೆಗೆ ಬೇಕಾಗುತ್ತೆ. ವೆಲ್, ನೀವು ಗಮನಿಸ್ತಾ ಇರ್ಬೋದು, ನಾನು ಟಿಕರ್ ಟೇಪ್ ಅಂತಕ್ಕಂಥ ವೆಬ್ಸೈಟನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ನಾನು ಯೂಸ್ ಮಾಡ್ತಕ್ಕಂಥದ್ದು ಫ್ರೀಯಾಗೂ ಕೂಡ ಇದನ್ನು ಎಕ್ಸೆಸ್ ಮಾಡ್ಬೋದು ನೀವು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆಮೇಲೆ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಂಥ ಪ್ರಮೋಷನ್ ಅಲ್ಲ, ಪರ್ಸ್ನಲ್ ಆಗಿ ನಾನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಕಂಪನೀಸ್ಗಳು ಮ್ಯೂಚುವಲ್ ಫಂಡ್ಸ್ಗಳ ಅನಾಲೈಸಿಸನ್ನು ಅಥವಾ ಅದರಲ್ಲಿರ್ತಕ್ಕಂಥ ಮಾಹಿತಿಗಳನ್ನು ಈಸಿಯಾಗಿ ಒಂದೇ ಕಡೆಗೆ ನಾವು ನೋಡ್ಬೋದು. ಇದನ್ನು ಬಿಟ್ಟು ಬೇರೆ ವೆಬ್ಸೈಟ್ಸ್ಗಳು ಇದೆ, ಬರ್ತಕ್ಕಂಥ ವೀಡಿಯೋಸ್ಗಳಲ್ಲಿ ನಾನು ಮಾತಾಡ್ತಾ ಇರ್ತೀನಿ. So Waaree Renewable Technologies first of all ಹೇಳಬೇಕು ಅಂತಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಇದು ಅವೈಲೇಬಲ್ ಇಲ್ಲ. ಇವತ್ತಿನ ಮಟ್ಟಿಗೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಮಾತ್ರ ಇರತಕ್ಕಂಥದ್ದು. ಪಾಯಿಂಟ್ ಒನ್, ಒಂದೊಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. So first of all performance wise ನೋಡ್ತೀವಿ ಅಂತಂದರೆ, ಕಳೆದ ಒಂದು ವರ್ಷದ ಡೀಟೇಲ್ಸ್ ನೋಡ್ತೀವಿ ಅಂತಂದರೆ, approximately two thousand twenty three ಸಂದರ್ಭದಲ್ಲಿ ಅರೌಂಡ್ ಟೂ ಹಂಡ್ರೆಡ್, ಜುಲೈ ಸಮಯದಲ್ಲಿ two hundred two fifty rupees ನಡೀತಾ ಇದ್ದಂತಹ ಶೇರ್ನ ಬೆಲೆ ಇವಾಗ ತೌಸಂಡ್ ನೈನ್ ಸೆವೆಂಟಿ ರುಪೀಸ್ಗೆ ಬಂದು ನಿಂತ್ಕೊಂಡಿದೆ ಶೇರ್ನ ಬೆಲೆ. Point one. And ಈಗ ನೆಕ್ಸ್ಟ್ ಮಾತಾಡ್ತಕ್ಕಂಥದ್ದು ಫಸ್ಟ್ ಲೆವೆಲಲ್ಲಿ ಬರೋದು ವ್ಯಾಲ್ಯೂಯೇಷನ್ಸ್ಗಳು. ನಾವೇನು ಕೊಡ್ತಾ ಇದೀವೋ, ಬೆಲೆಯನ್ನು ಏನು ಕೊಡ್ತಾ ಇದೀವೋ, ಇದು ಸಮಂಜಸವಾಗಿ ಇದೆಯಾ ಇಲ್ವಾ ಅಂತ ಹೇಳೋಕ್ಕೆ ಸುಮಾರು ಫ್ಯಾಕ್ಟರ್ಸ್ಗಳು ಬರುತ್ತೆ. ಬಟ್ ಅದರಲ್ಲಿ ಮೊದಲನೆಯ important factor most of the ಇನ್ವೆಸ್ಟರ್ಸ್ಗಳು consider ಮಾಡ್ತಕ್ಕಂಥದ್ದು ಪಿ ರೇಷಿಯೋ ಬಗ್ಗೆ. ಸೊ ಬೇಸಿಕಲಿ ಇದೇನು ಇಂಡಿಕೇಟ್ ಮಾಡುತ್ತೆ? ಪಿ ಅಂದರೆ ಏನಪ್ಪಾ? ಪ್ರೈಸ್. ನೀವೇನು ಬೆಲೆಯನ್ನು ಇವಾಗ ಕೊಡ್ತಾ ಇದ್ದೀರೋ, ಸಾವಿರದ ಒಂಬೈನೂರು ಸಾವಿರದ ಏಳ್ನೂರು ರೂಪಾಯಿ ಹತ್ತತ್ರ ನಡೀತಾ ಇದೆ ಬೆಲೆ, ಆ ಒಂದು ಬೆಲೆನ ಪ್ರೈಸ್ ಅಂತ ಹೇಳ್ಬೋದು. ಡಿವೈಡೆಡ್ ಬೈ ಒಂದು ಶೇರಿಗೆ ಕಂಪನಿ ಎಷ್ಟು ಅರ್ನ್ ಮಾಡ್ತಾ ಇದೆ, ಅದನ್ನು ಅರ್ನಿಂಗ್ ಅಂತ ಹೇಳ್ತೀವಿ. ಆ ನಂಬರೇ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಪಿ ರೇಷಿಯೋ ಸಾ ನೂರ ನಲವತ್ತೊಂದಿದೆ. ಅಂದರೆ ಇದು ನೂರ ನಲವತ್ತೊಂದಿದೆ. ಸದ್ಯಕ್ಕೆ ಬೆಲೆ ಎಷ್ಟು ನಡೀತಾ ಇದೆ? ಬೆಲೆ ಅಪ್ರಾಕ್ಸಿಮೇಟ್ಲಿ ಸಾವಿರದ ಒಂಬೈನೂರು ಅಂತ ಅನ್ಕೋಣ ಇವಾಗ ನಡೀತಾ ಇರ್ತಕ್ಕಂಥದ್ದು. ಸೊ ಸಾವಿರದ ಒಂಬೈನೂರು ಈಗ ನಡೀತಾ ಇರ್ತಕ್ಕಂತಹ ಬೆಲೆಗೆ ನೂರ ನಲವತ್ತೊಂದರಿಂದ ಸಿಂಪಲ್ ಮ್ಯಾಥ್ಸ್, ಅರ್ನಿಂಗ್ಸ್ನ ನಾವು ಕಂಡುಹಿಡಬೇಕು ಅಂದ್ರೆ ಏನು ಮಾಡಬೇಕು? ಪಿ ಡಿವೈಡೆಡ್ ಬೈ ಈ ರೇಷಿಯೋನ ಇಲ್ಲಿ ಕೊಟ್ಬಿಟ್ರೆ ನಮಗೆ ಆಟೋಮೆಟಿಕಲಿ ಓವರ್ ಆಲ್ ಕಂಪ್ನಿ ಒಂದು ಶೇರಿಗೆ ಎಷ್ಟು ಅರ್ನ್ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಅಂದರೆ ಸಾವಿರದ ಒಂಬೈನೂರು ಡಿವೈಡೆಡ್ ಬೈ ನೂರ ನಲವತ್ತೊಂದು, ಅಪ್ರಾಕ್ಸಿಮೇಟ್ಲಿ ಒಂದು ಶೇರಿಗೆ ಕಂಪನಿ ದುಡಿತಾ ಇರ್ತಕ್ಕಂಥದ್ದು ಹದಿಮೂರು ರೂಪಾಯಿ. ಇವತ್ತಿನ ಕಾಲಕ್ಕೆ ಹದಿಮೂರು ರೂಪಾಯಿ ಒಂದು ಶೇರಿಗೆ ದುಡಿತಾ ಇದೆ. ಸೊ ನೀವು ಕೊಡ್ತಾ ಇರೋದು ಸಾವಿರದ ಒಂಬೈನೂರು ರೂಪಾಯಿ ಬೆಲೆ. ಅಂದರೆ ಹದಿಮೂರು ಡಿವೈಡೆಡ್ ಬೈ ಸಾವಿರದ ಒಂಬೈನೂರು ಮಾಡಿದ್ರೆ, ಸೊ ಹದಿಮೂರು ರೂಪಾಯಿ ನಾವು ಸಾವಿರದ ಒಂಬೈನೂರರ ಪರ್ಸೆಂಟೇಜ್ ಬೇಸಿಸಲ್ಲಿ ನೋಡ್ತೀವಿ ಅಂತ ಅಂದರೆ ಅರೌಂಡ್ ಪಾಯಿಂಟ್ ಸಿಕ್ಸ್ ಏಯ್ಟ್ ಪರ್ಸೆಂಟೇಜ್ನಷ್ಟು ಮಾತ್ರ. ಸೊ ನೂರು ರೂಪಾಯಿಯಲ್ಲಿ ಕಂಪನಿ, ನೂರು ರೂಪಾಯಿ ನೀವು ಕೊಡ್ತಿದ್ದೀರ ಕಂಪನಿಗೆ ಅಂತಂದರೆ ಕಂಪನಿ ದುಡಿತಾ ಇರ್ತಕ್ಕಂಥದ್ದು ಅರವತ್ತೆಂಟು ಪೈಸಾ ಮಾತ್ರ. ಇನ್ನು ಮಿಕ್ಕಿರೋ ಎಕ್ಸ್ಟ್ರಾ ಪ್ರೈಸ್ ನೀವೇನು ಕೊಡ್ತಾ ಇದ್ದೀರೋ ಬೇಸ್ಡ್ ಆನ್ your emotions ಅಥವಾ ಏನು ಮಾರ್ಕೆಟಲ್ಲಿ ನಡೀತಾ ಇದೆ ಅದು ಅಟ್ಲೀಸ್ಟ್ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟೇಜ್ ಆದರೂ ಆ ಕಂಪ್ನಿ ದುಡಿತಕ್ಕಂಥ ಪೊಟೆನ್ಷಿಯಲ್ ಇರಬೇಕು. ನೀವು ನೂರು ರೂಪಾಯಿ ಕೊಡ್ತಿದ್ದೀರಾ ಕಂಪನಿಗೆ ಬೆಲೆ ಅಂತಂದರೆ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ರೂಪಾಯಿ ಅಥವಾ ಹತ್ತರಿಂದ ಇಪ್ಪತ್ತು ರೂಪಾಯಿ ಕಂಪನಿ ದುಡಿತಕ್ಕಂಥ ಪರಿಸ್ಥಿತಿಲಿ ಇರಬೇಕು, ಕರೆಕ್ಟ್ ಅಲ್ವಾ? ಬಟ್ ಇಲ್ಲಿ ಮಾರ್ಜಿನ್ ಏನಿದೆಯೋ ಬಹಳ ಕಡಿಮೆ ಇದೆ. ಪಾಯಿಂಟ್ ಸಿಕ್ಸ್ ಏಟ್ ಪರ್ಸೆಂಟೇಜ್ ಮಾತ್ರ ಕಂಪನಿ ಇವತ್ತಿನ ಮಟ್ಟಿಗೆ ದುಡ್ಡನ್ನು ಗಳಿಸ್ತಾ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಪ್ಯಾರಾಮೀಟರ್ ಬಂದು ಸಖತ್ ಇಂಪಾರ್ಟೆಂಟ್. ಇನ್ಫ್ಯಾಕ್ಟ್ ವಾರನ್ ಬಫೆ ಅವರು ಬಹಳ ಪ್ರಾಮುಖ್ಯತೆ ಕೊಡ್ತಾರೆ ಈ ಪರ್ಟಿಕ್ಯುಲರ್ ಪ್ಯಾರಾಮೀಟರ್ಗೆ, ಪಿ ಬಿ ರೇಷಿಯೋ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ.
P divided by by B ಅಂತ ಹೇಳ್ಬೋದು, ಪಿ ಬಿ ರೇಷಿಯೋ ಅಂತ ಹೇಳ್ತಾರೆ. ಅರ್ಲಿಯರ್ ನಾವು ನೋಡಿದ್ದೇನೋ ಪಿ ಬೈ ಇ ಅರ್ನಿಂಗ್ಸ್ನ ಕಂಪೇರ್ ಮಾಡಿದ್ವಿ, ಬಟ್ ಇವಾಗ ಕೊಡ್ತಾ ಇರ್ತಕ್ಕಂಥ ಬೆಲೆಗೆ ಬುಕ್ ವ್ಯಾಲ್ಯೂ ಅಂತ ಹೇಳ್ತಾರೆ sir. In simple words book value ಅಂದರೆ ಅಸೆಟ್ ಆಫ್ the company. ನಿಮ್ಮ ಹತ್ರ ನೂರು ರೂಪಾಯಿ ಇದೆ, ನೂರು ರೂಪಾಯಲ್ಲಿ ಇಪ್ಪತ್ತು ರೂಪಾಯಿ ಆಸ್ತಿ ಇದೆ ಅಂತಂದರೆ ಇಪ್ಪತ್ತು ರೂಪಾಯಿ ಏನಿದೆ ಬುಕ್ ವ್ಯಾಲ್ಯೂ ಆಗುತ್ತೆ. ಸೊ ಈ ಕೇಸಲ್ಲಿ ಕಂಪನಿಯ ಪಿ ಬಿ ರೇಷಿಯೋ ಎಷ್ಟಿದೆ ಗಮನಿಸ್ತಾ ಇರ್ಬೋದು ನೀವು, two forty seven point three two ಇದೆ. ಸೊ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಅಪ್ರಾಕ್ಸಿಮೇಟ್ಲಿ ಸಾವಿರದ ಒಂಬೈನೂರು ರೂಪಾಯಿ ಇದೆ. ಇವಾಗ ಕೊಡ್ತಾ ಇರ್ತಕ್ಕಂಥ ಬೆಲೆ again divided by two forty seven ಮಾಡಿದ್ರೆ ಈ ಡೀಟೇಲ್ಸಿನ ಪ್ರಕಾರ seven point six nine. So seven point six ನೈನ್ನಷ್ಟು company ಅಸೆಟನ್ನು ಹೊಂದಿದೆ ಕಂಪೇರಿಂಗ್ ಟು ಸಾವಿರದ ಒಂಬೈನೂರು ರೂಪಾಯಿ ನೀವು ಬೆಲೆ ಕೊಡ್ತಾ ಇರೋದಕ್ಕೆ. ಬಹಳ ಇಂಟ್ರೆಸ್ಟಿಂಗ್ ಮಾಹಿತಿ ಇದು, ಗಮನಿಸಿ. ಅಂದರೆ ಇದನ್ನು ಪರ್ಸೆಂಟೇಜ್ ಬೇಸಿಸಲ್ಲಿ ನೀವು ನೋಡ್ತೀರಾ ಅಂತ ಅಂದರೆ approximately zero point four approximately zero point four percentage ಮಾತ್ರ ನಿಮಗೆ ಮಾರ್ಜಿನ್ ಆಫ್ ಸೇಫ್ಟಿ ಇರ್ತಕ್ಕಂಥದ್ದು. ಇದನ್ನು ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನೀವು ಸಾವಿರದ ಒಂಬೈನೂರು ರೂಪಾಯಿ ನಿಮ್ಮ ಜೇಬಿಂದ ಕೊಡ್ತಾ ಇದ್ದೀರಾ ದುಡ್ಡನ್ನ ಕಂಪನಿ ಬೈ ಮಾಡಲಿಕ್ಕೆ, ಅಥವಾ ಅದರಲ್ಲಿ ಓವರ್ ಆಲ್ ಆಸ್ತಿ ಇರೋದೇ ಏಳು ರೂಪಾಯಿ ಮಾತ್ರ. ಸೊ ಇದನ್ನು ಪರ್ಸೆಂಟೇಜಲ್ಲಿ ನೋಡ್ತೀವಿ ಅಂತಂದರೆ zero point four percentage margin of safety ಅಂತ ಹೇಳ್ತಾರೆ. ಸೊ ಇದನ್ನ ಇನ್ನೊಂದು ಎಕ್ಸಾಂಪಲ್ ಮೂಲಕ ನೋಡೋಣ ಅಂತಂದರೆ ಇನ್ನೊಂದು ಕಂಪನಿ ಯಾವ್ದಾರ ನೋಡ್ಬಿಡೋಣ. Let's say Tata Power. Again ಇದು ರೆಕಮೆಂಡೇಶನ್ ಅಲ್ಲ, ಬಟ್ ಜಸ್ಟ್ ಎಕ್ಸಾಂಪಲ್ ಪರ್ಪಸ್ಗೆ ಅಂತ ತಗೊಳ್ತಾ ಇರ್ತಕ್ಕಂಥದ್ದು. ಟಾಟಾ ಪವರ್ ಅಂತ ನಾನು ಕೊಡ್ತೀನಿ ಇವಾಗ. ಟಾಟಾ ಪವರ್ ಒಂದ್ಸತಿ ಚೆಕ್ ಮಾಡ್ಕೊಳ್ಳೋಣ. Tata Power Company Limited. So ಈ ಒಂದು ಕಂಪನಿ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದರೆ ನೋಡ್ತಾ ಇರ್ಬೋದು ಪಿ ಬಿ ರೇಷಿಯೋ ಎಷ್ಟಿದೆ, ತ್ರೀ ಪಾಯಿಂಟ್ ಸಿಕ್ಸ್ ಒನ್ ಇದೆ, ಗಮನಿಸ್ತಾ ಇರ್ಬೋದು three point six one. And ಕಂಪನಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಎಷ್ಟಿದೆ, ಅರೌಂಡ್ ಗಮನಿಸ್ತಾ ಇರ್ಬೋದು ನೀವು ನಾನ್ನೂರ ನಲವತ್ತೆರಡು ರೂಪಾಯಿ ಇದೆ, ಕರೆಕ್ಟಾ? ಸೊ ಇವಾಗ ಇದ್ರ ಪ್ರಕಾರ ನೋಡೋಣ, ನಾನ್ನೂರ ನಲವತ್ತೆರಡು ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ divided by three point six one. So basically book value ನಾವು ಕೊಡ್ತಾ ಇರ್ತಕ್ಕಂಥದ್ದು ಅಥವಾ ಬುಕ್ ವ್ಯಾಲ್ಯೂ ಇರ್ತಕ್ಕಂಥದ್ದು ನಾನ್ನೂರ ನಲವತ್ತೆರಡು divided by three point six one ಮಾಡಿದ್ರೆ ಅರೌಂಡ್ ಒನ್ ಟ್ವೆಂಟಿ ಟೂ ಬಂತು, ಕರೆಕ್ಟಾ? So one twenty two of four forty four, ಅದನ್ನ ಇನ್ನು ಕ್ಯಾಲ್ಕುಲೇಷನಲ್ಲಿ ನೋಡ್ಬೋಣ, ಸುಮಾರು ಜನ ಕನ್ಫ್ಯೂಸ್ ಆಗ್ಬೋದು. ಇದು ಸಿಂಪಲ್ ಪರ್ಸೆಂಟೇಜ್ ಬೇಸಿಸ್ ಕ್ಯಾಲ್ಕುಲೇಷನ್. ನೂರ ಇಪ್ಪತ್ತೆರಡು ಆಸ್ತಿ ಇದೆ ಕಂಪನಿಗೆ, ಅದರಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಎಷ್ಟು, ನಾನ್ನೂರ ನಲವತ್ತೆರಡು. ಇದನ್ನು ಮಾಡಿದರೆ ಎಷ್ಟು ಬಂತು, ನೂರ ಇಪ್ಪತ್ತೆರಡು ಡಿವೈಡೆಡ್ ಬೈ ನಾನ್ನೂರ ನಲವತ್ತೆರಡು ಮಾಡಿದ್ರೆ zero point two seven. So ಇದಕ್ಕೆ ಮಲ್ಟಿಪ್ಲೈಡ್ ಬೈ ಹಂಡ್ರೆಡ್ ಮಾಡಬೇಕು, ಪರ್ಸೆಂಟೇಜ್ ಕನ್ವರ್ಟ್ ಮಾಡಬೇಕು ಅಂತಂದರೆ ಮಲ್ಟಿಪ್ಲೈಡ್ ಬೈ ಹಂಡ್ರೆಡ್ ಮಾಡಿದರೆ ಟ್ವೆಂಟಿ ಸೆವೆನ್ ಪರ್ಸೆಂಟೇಜ್. ಸೊ ನಾಳೆ ಕಂಪ್ನಿ ಏನೇ ಪ್ರಾಬ್ಲಮ್ ಆಯಿತು, ನಾಳೆ ಟಾಟಾ ಪವರ್ ಇಲ್ಲಪ್ಪ ಹೊರಟೋಗ್ಬಿಟ್ರು ಅವರು, ಏನೋ ಪ್ರಾಬ್ಲಮ್ ಆಗೋಯ್ತು ಬಿಸ್ನೆಸ್ ಅಂತಂದ್ರೂ ಕೂಡ ನೀವು ನೂರು ರೂಪಾಯಿ ಕೊಟ್ಟಿದ್ದೀರಾ ಅಂತಂದರೆ ಅದರಲ್ಲಿ ಇಪ್ಪತ್ತೇಳು ರೂಪಾಯಿ ನಿಮಗೆ ವಾಪಸ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ಮಾರ್ಜಿನ್ ಆಫ್ ಸೇಫ್ಟಿ ಅಂತ ಹೇಳ್ತಾರೆ. ಸೊ ಇದು ವಾರಿ ಕೇಸಲ್ಲಿ ಇರ್ತಕ್ಕಂಥದ್ದು not even point five percentage. So ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಹಂಡ್ರೆಡ್ ಟು ಹಂಡ್ರೆಡ್ ರಿಸ್ಕ್ ತೊಗೊಳ್ತಾ ಇದ್ದೀರಾ. ಈ ಕೇಸಲ್ಲಿ just an example Tata Power ಕೇಸಲ್ಲಿ ಇಪ್ಪತ್ತೇಳು ಪರ್ಸೆಂಟೇಜ್ನಷ್ಟು ಆದರೂ ನಿಮಗೆ ವಾಪಸ್ ಏನೇ ಪ್ರಾಬ್ಲಮ್ ಆದ್ರೂ ಇಷ್ಟು ಪಾಸಿಬಿಲಿಟಿ ಇರುತ್ತೆ ನಿಮಗೆ ವಾಪಸ್ ಸಿಗ್ತಕ್ಕಂಥದ್ದು. ಮಾರ್ಜಿನ್ ಆಫ್ ಸೇಫ್ಟಿ ಅಂತ ಕರೀತಾರೆ ಇದನ್ನ. ಸೊ I hope ಈ ವಿಷಯ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಒಂದ್ ಕಡೆಯಿಂದ ಪ್ರೈಸ್ ಟು ಅರ್ನಿಂಗ್ ಪ್ರಕಾರ ನೋಡಿದ್ವಿ, ಅರ್ನಿಂಗ್ ಕೂಡ ತುಂಬಾ ಇಲ್ಲ ಕಂಪನಿದು. ಸೊ ಓವರಾಲ್ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಜಾಸ್ತಿ ಇದೆ ಇವತ್ತಿನ ಮಟ್ಟಿಗೆ ಅನ್ನೋದು ಅರ್ಥ ಆಯ್ತು ನಮಗೆ. ಇನ್ನೊಂದು ಕಡೆಯಿಂದ ನೋಡಿರ್ತಕ್ಕಂಥದ್ದು ಅಸೆಟ್ ವ್ಯಾಲ್ಯೂ ಅಥವಾ ಅಸೆಟ್ ಇರ್ತಕ್ಕಂಥದ್ದನ್ನ ಗಮನಿಸಿ ನೋಡಿದ್ರೆ ಮಾರ್ಜಿನ್ ಆಫ್ ಸೇಫ್ಟಿನೂ ಕಡಿಮೆ ಇದೆ ಕಂಪನಿಲಿ ಅನ್ನೋದು ನಮ್ಗೆ ಅರ್ಥ ಆಯ್ತು. ಎರಡನೆಯ ರಿಸ್ಕ್ ಈ ಕಂಪನಿ ಇರತಕ್ಕಂಥದ್ದು. ನೆಕ್ಸ್ಟ್ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾವೀಗ ಇನ್ವೆಸ್ಟ್ ಮಾಡ್ತಿದೀವಿ ಅಂತ ಅಂದ್ರೆ ಯಾರಾದರೂ ಒಬ್ಬ ದೊಡ್ಡ ಪ್ಲೇಯರ್ ಅದರಲ್ಲಿ ಇರಬೇಕಲ್ವಾ. ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳಾದ್ರೂ ಇರ್ಬೋದು ಅಥವಾ ನಾರ್ಮಲ್ ಡೊಮೆಸ್ಟಿಕಲಿ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ತುಂಬ ರಿಸರ್ಚು, ತುಂಬ ಟೈಮನ್ನು ಕೊಟ್ಟು ಇನ್ಫ್ಯಾಕ್ಟ್ ಕಂಪನಿಗಳ ಲೆವೆಲಲ್ಲೇ ಅನಲೈಸ್ ಮಾಡಿ ಅಲ್ಲೇ ಫಿಸಿಕಲ್ ಹೋಗಿ ಅವರು ಇಂಟರ್ವ್ಯೂ ಮಾಡಿಕೊಂಡು ಈ ರೀತಿಯಾಗೆಲ್ಲ ಮಾಡಿಕೊಂಡು ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅವರ ಪ್ರೆಸೆನ್ಸ್ ನಾವು ನೋಡ್ತೀವಿ ಅಂತಂದರೆ ಗಮನಿಸ್ತಾ ಇರ್ಬೋದು, ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳು almost zero, equal to zero, ಯಾವುದೇ ರೀತಿಯಾದಂತಹ ಒಂದು ಪರ್ಸಂಟೇಜ್ ಇವ್ರ ಹತ್ರ ಇಲ್ಲ. ಪಾಯಿಂಟ್ ಒನ್. ಇದರಲ್ಲಿ ಮತ್ತೆ ನೀವು ನೆಕ್ಸ್ಟ್ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು ಅಥವಾ ಡೊಮೆಸ್ಟಿಕಲಿ ಯಾರಾದರೂ ಇದ್ದಾರಾ ಅಂತ ನೋಡೋದಾದರೆ ಅವರು ಕೂಡ ಇದರಲ್ಲಿ ಪ್ರೆಸೆನ್ಸ್ ಇಲ್ಲ. Zero percentage, almost zero point zero one percentage ಅಷ್ಟೇ. ಅಂದರೆ ಓವರ್ ಆಲ್ ಶೇರ್ಗಳ ಟ್ರೇಡ್ ಏನಾಗ್ತಾ ಇದೆಯೋ ಇವತ್ತಿನ ಮಟ್ಟಿಗೆ ಆಗ್ತಾ ಇರ್ತಕ್ಕಂಥದ್ದು ಪ್ರಮೋಟರ್ಸ್ಗಳು seventy four point seventy four point four six ಪರ್ಸೆಂಟೇಜ್ನಷ್ಟು ಇಲ್ಲಿ ಗಮನಿಸ್ತಾ ಇರ್ಬೋದು, seventy four point four six ಪರ್ಸೆಂಟೇಜ್ನಷ್ಟು ಪ್ರಮೋಟರ್ಸ್ಗಳು ಹೋಲ್ಡ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಿಟೇಲರ್ಸ್ಗಳು ನೋಡ್ತೀವಿ ಅಂತಂದರೆ ಇನ್ನು ಮಿಕ್ಕಿರೋದೆಲ್ಲ ರಿಟೇಲರ್ಸ್ಗಳ ಹತ್ರ ಇದೆ. ಸೊ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮಂಥ ಕಾಮನ್ ವ್ಯಕ್ತಿಗಳು, ಅಟ್ the same time ಕಂಪನಿಯ ಓನರ್ಸ್ಗಳ ಜೊತೆ. ರಿಪೋರ್ಟ್ಸ್ಗಳು ಏನಿದೆಯೋ ಪಬ್ಲಿಕಲಿ ಅವರು ಅನೌನ್ಸ್ ಮಾಡಬೇಕು, ಅಂದರೆ ಆ್ಯನ್ಯುವಲಿ ಇರ್ಬೋದು, ಕ್ವಾರ್ಟರ್ಲಿ ಇರ್ಬೋದು, ಅವರ ರಿಸಲ್ಟ್ಸ್ಗಳನ್ನ ಅನೌನ್ಸ್ ಮಾಡಬೇಕು. ಬಟ್ ಆ ರಿಸಲ್ಟ್ಸ್ಗಳು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದು ತುಂಬ ಬಿಗ್ ಕ್ವಶನ್ ಆಗುತ್ತೆ ಈ ರೀತಿಯಂಥ ಸಂದರ್ಭದಲ್ಲಿ. ಸಿ, ನಾರ್ಮಲ್ ಬೆಳವಣಿಗೆ, ನಾರ್ಮಲ್ ರೀತಿಯಲ್ಲಿ ಕಂಪ್ನಿ ಬೆಳೆದ್ರೆ ಏನೂ ಪ್ರಾಬ್ಲಮ್ ಅಲ್ಲ. ಬಟ್ ಇಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು ನಾವು ಇಮ್ಯಾಜಿನ್ನೂ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಒಂದು ವರ್ಷ ಐದು ವರ್ಷದಲ್ಲೆಲ್ಲ ಈ ರೀತಿಯಾದಂತಹ ಗ್ರೋತನ್ನು ಕಂಡಿರುತ್ತೆ. ಸೊ ಈ ಕಂಪನಿಲಿರ್ತಕ್ಕಂತಹ ನೆಕ್ಸ್ಟ್ ರಿಸ್ಕೆ ಪ್ರಮೋಟರ್ಸ್ ಹೋಲ್ಡಿಂಗ್ ಹಾಗೆ ರಿಟೇಲರ್ಸ್ಗಳು, ಇವರಿಬ್ಬರ ಮಿಡ್ಡಲ್ಲಿ ಆಗ್ತಕ್ಕಂತಹ ಟ್ರೇಡ್ ಇದಾಗಿರೋದ್ರಿಂದ ಸ್ವಲ್ಪ ಗೋಲ್ಮಾಲ್ಗಳಾಗ್ತಕ್ಕಂತಹ ಪಾಸಿಬಿಲಿಟೀಸ್ ಆಗುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ, ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ ಈ ರೀತಿಯಾದಂತಹ ಸಂದರ್ಭದಲ್ಲಿ. So I hope this point is clear. Next ಬರೋ ಪಾಯಿಂಟು ತುಂಬ ಮುಖ್ಯ. There is something called as A S M ಅಂತ ಹೇಳ್ತಾರೆ, ಅಡಿಷನಲ್ ಸರ್ವೇಲೆನ್ಸ್ ಮೇಜರ್ ಅಂತ. ಸೊ ಇದು ಸೆಬಿ ಏನಿದೆಯೋ ಯೂಶುವಲಿ ಏನೇ ಟ್ರಾನ್ಸಾಕ್ಷನ್ ಆಗ್ತಾ ಇದ್ರು ಕೂಡ ಮಾರ್ಕೆಟಲ್ಲಿ ಅದನ್ನ ಮಾನಿಟರ್ ಮಾಡ್ತಾ ಇರುತ್ತೆ. ಸೊ ಏನೇ ಈ ರೀತಿಯಾಗಿ ಫಾರ್ ಎಕ್ಸಾಂಪಲ್ ಈ ರೀತಿ ಗ್ರೋತ್ ಅರವತ್ಮೂರು ಸಾವಿರ ಪರ್ಸೆಂಟೇಜ್ ಎಲ್ಲ ಗ್ರೋತ್ ಆದರೆ ಕಂಪನೀಸ್ಗಳು ಆಬ್ವಿಯಸ್ಲಿ ಎಲ್ಲರ ಕಣ್ಣು ಬೀಳುತ್ತೆ. ಸೊ ಸೆಬಿ ಮಾನಿಟರ್ ಮಾಡ್ತಾ ಇದೆ, ಅಡಿಷನಲ್ ಸರ್ವೇಲೆನ್ಸ್ ಈ ಕಂಪನಿಲಿ ಇವತ್ತಿನ ಮಟ್ಟಿಗೆ ಮಾನಿಟರ್ ಆಗ್ತಾ ಇದೆ. ಇದರರ್ಥ ಏನೋ ಹೆಚ್ಚು ಕಡಿಮೆ ಆಗ್ತಾ ಇರ್ಬೋದು, ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡೋಣ ಅಂತ ಹೇಳ್ಕೊಂಡು ಸೆಬಿ ಇವರು ಹಿಂದೆ ಇದೆ. ಇದು ನೆಕ್ಸ್ಟ್ ಬರ್ತಕ್ಕಂಥ ಇನ್ನೊಂದು ಮೇಜರ್ ರೆಡ್ ಫ್ಲಾಗ್. ಇದನ್ನ ಬಿಟ್ಟು ನೆಕ್ಸ್ಟ್ ಇರ್ತಕ್ಕಂತಹ ರಿಸ್ಕ್ ಅಂತ ಹೇಳ್ಬೋದು, ಈ ರೀತಿಯಾದ ಕಂಪನೀಸ್ಗಳಲ್ಲಿ ಅಪ್ಪರ್ ಲೋವರ್ ಸರ್ಕ್ಯೂಟ್ ಹಿಟ್ ಆಗೋದು ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಒಂದು ಸರ್ಟನ್ ಲಿಮಿಟ್ ಅಂತ ಇರುತ್ತೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಇರ್ಬೋದು, ಇಂಡೆಕ್ಸ್ ಇರ್ಬೋದು, ಯಾವುದೇ ಒಂದು ಕಂಪನಿ ಲೀಸ್ಟ್ ಆಗಿದೆ ಸ್ಟಾಕ್ ಮಾರ್ಕೆಟಲ್ಲಿ ಅಂತಂದ್ರೆ ಇಷ್ಟೇ ಬ್ಯಾಂಡ್ ಒಳಗಡೆಗೆ ಮೂವ್ ಆದರೆ ನಾರ್ಮಲ್ ಅಂತ ಡಿಫೈನ್ ಮಾಡಿರುತ್ತೆ ಎಕ್ಸ್ಚೇಂಜಸ್ಗಳು. ಹಾಗೆ overall as per the regulations, as per the rules ಅದು ಡಿಫೈನ್ ಆಗಿರುತ್ತೆ. ಬಟ್ ಈ ಕಂಪನಿಲಿ ಏನಾಗಿದೆ, ತುಂಬಾನೇ ಅಪ್ಪರ್ ಸರ್ಕ್ಯೂಟ್ಸ್ಗಳು ಅಂತ ಹೇಳ್ತಾರೆ. ಅಪ್ಪರ್ ಸರ್ಕ್ಯೂಟ್ ಅಂದ್ರೆ ಏನು, ಬೈಯರ್ಸ್ಗಳು ರೆಡಿ ಇದ್ದಾರೆ ಬೈ ಮಾಡಲಿಕ್ಕೆ, ಬಟ್ ಆ ಕಡೆಯಿಂದ ಸೆಲ್ಲರ್ಸ್ಗಳಿಗೆ ಅಲೋ ಮಾಡ್ತಾ ಇಲ್ಲ ಸೆಲ್ ಮಾಡಲಿಕ್ಕೆ ಹೈಯರ್ ಪ್ರೈಸಲ್ಲಿ. ಸೊ ಈ ಸಂದರ್ಭದಲ್ಲಿ ಎಕ್ಸ್ಚೇಂಜಸ್ಗಳು ಸ್ವಲ್ಪ ಹೊತ್ತಿಗೆ ಅಥವಾ ಸ್ವಲ್ಪ ಹೊತ್ತು ಇರ್ಬೋದು ಅಥವಾ ಒಂದು ದಿನಕ್ಕೆ ದಿನಾನೇ ಅಂತ ಹೇಳೋದಾದ್ರೆ ಸ್ಟಾಪ್ ಮಾಡ್ಬಿಡುತ್ತೆ ಟ್ರೇಡಿಂಗ್ ಆಕ್ಟಿವಿಟೀಸ್ಗಳನ್ನ. Because ಒಂದು ವಾಲಟಿಲಿಟಿ ಏನು ಏರುಪೇರಿನ ಗತಿಗಳಾಗ್ತಾ ಇರ್ತೋ ಅದರಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಇನ್ನೊಂದು ಕಡೆಯಿಂದ ಅದರಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ನಿಜವಾಗ್ಲೂ ಆಗ್ತಾ ಇರೋದಾ ಅಥವಾ ಏನಾದರೂ ಹಿಂದ್ಗಡೆಗೆ ಹೆಚ್ಚು ಕಡಿಮೆ ನಡೀತಾ ಇದೆ ಅನ್ನೋ ಉದ್ದೇಶ ಇಟ್ಕೊಂಡು ಪಾಸ್ ಮಾಡ್ಬಿಡ್ತಾರೆ ಟ್ರೇಡಿಂಗ್ ಆಕ್ಟಿವಿಟೀಸ್ಗಳನ್ನು. ಸೊ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಈ ರೀತಿಯಂಥ ಸಂದರ್ಭದಲ್ಲಿ ನಾವೀಗೇನೋ ಒಂದು ಹೋಲ್ಡ್ ಮಾಡಿದ್ದೀವಿ, ಸೆಲ್ ಮಾಡಬೇಕು ಅಂದ್ಕೊಳ್ತಿದ್ದೀವಿ ಅಂತಂದರೆ ಸೆಲ್ ಮಾಡೋಕ್ಕಾಗಲ್ಲ, ಬೈ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತಂದರೆ ಬೈ ಮಾಡೋಕ್ಕಾಗಲ್ಲ. ಲಿಕ್ವಿಡಿಟಿ ಇಶ್ಯೂ ಅಂತ ಹೇಳ್ತಾರೆ. ಈ ರೀತಿಯಾದಂತಹ ಕಂಪನೀಸ್ಗಳಲ್ಲಿ ಆ ಲಿಕ್ವಿಡಿಟಿ ಇಶ್ಯೂಸ್ಗಳು ಕೂಡ ಜಾಸ್ತಿ ಇರುತ್ತೆ. This is one of the biggest red flags ಅಂತ ಹೇಳ್ಬೋದು. ಸುಮಾರು ಇದೆ ಪಾಸಿಟಿವ್ ಪಾಯಿಂಟ್ಸ್ಗಳು ಮಾತಾಡ್ತೀವಿ ಅಂತಂದ್ರೆ ಮಾತಾಡ್ಬೋದು, ಇಲ್ಲ ಅಂತಲ್ಲ. But at the same time business model wise ಇರ್ಬೋದು, ಅವರ ಅರ್ನಿಂಗ್ಸ್ಗಳಿರ್ಬೋದು, ಇಮ್ಯಾಜಿನ್ ಮಾಡೋಕ್ಕಾಗದೇ ಇರತಕ್ಕಂಥ ಲೆವೆಲ್ಗೆ ಕಂಪನಿ ಬೆಳೆದಿದೆ, ಇಲ್ಲ ಅಂತಲ್ಲ. ಬಟ್ ರಿಸ್ಕನ್ನು ನಾವು ಗಮನಿಸ್ತೀವಿ ಅಂತಂದರೆ ತುಂಬಾ ರಿಸ್ಕ್ ಹಾಗೆ ರೆಡ್ ಫ್ಲಾಗ್ಸ್ಗಳು ಇವತ್ತಿನ ಮಟ್ಟಿಗೆ ಈ ಕಂಪನಿಯಲ್ಲಿ ಕಾಣಿಸ್ತಾ ಇದೆ. Moral of the story is very very simple. Reward ಕೊಟ್ಟಿದೆಯಾ stock hundred percent ಸುಮಾರು ಜನಕ್ಕೆ ರಿವಾರ್ಡ್ ಇವತ್ತಿನ ಮಟ್ಟಿಗೆ ಸಿಗ್ತಾ ಇದೆ, ಇಲ್ಲ ಅಂತಲ್ಲ. But at the same time it comes with a risk. So risk ರಿವಾರ್ಡಲ್ಲಿರ್ತಕ್ಕಂತಹ ಬ್ಯಾಲೆನ್ಸನ್ನು ಅರ್ಥ ಮಾಡಿಕೊಂಡು ನಾವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಪಾಯಿಂಟ್ ಒನ್, ದುಡ್ಡಿದೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಕಡೆಗೆ ಇನ್ವೆಸ್ಟ್ ಮಾಡಬಾರ್ದು at any given point in time ನಾವು. ಸೊ ಬಿಸ್ನೆಸ್ ಇದೆ, ಯಾರೊಬ್ರು ಹೇಳಿದರು, ಟಿಪ್ಸ್ ಕೊಟ್ಟರು, ಕಾನ್ಫಿಡೆನ್ಸ್ ಇದೆ ನನಗೆ, ಸುಮ್ಮನೆ ಹೋಗಿ ಎಲ್ಲ ಅಮೌಂಟು ಒಂದೇ ಕಡೆಗೆ ಇನ್ವೆಸ್ಟ್ ಮಾಡಬಾರ್ದು. Thumb rule always, it's a golden rule of investing. ನಾವು ಡೈವರ್ಸಿಫೈ ಮಾಡಬೇಕು, ಒಂದೇ ಕಡೆಗೆ ಇನ್ವೆಸ್ಟ್ ಮಾಡಬಾರ್ದು, ಮಲ್ಟಿಪಲ್ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಮಲ್ಟಿಪಲ್ ಸೆಕ್ಟರ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮ್ಮ ಹಣ ಒಂಚೂರು ಹೆಚ್ಚು ಕಡಿಮೆ ಏನೋ ಒಂದು ಕಡೆಗಾದ್ರೂ ಕೂಡ ಇಂಪ್ಯಾಕ್ಟ್ ಜಾಸ್ತಿ ನಮಗೆ ಆಗಲ್ಲ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ಇರ್ತಕ್ಕಂತಹ ರಿಸ್ಕನ್ನು ಫಸ್ಟ್ ಲೆವೆಲಲ್ಲಿ ಅನಲೈಸ್ ಮಾಡಿ ಅಸೆಸ್ ಮಾಡಿ ಆದಮೇಲೆ ಫರ್ದರ್ ಡಿಸಿಷನ್ಸ್ಗಳನ್ನ ನಾವು ತಗೊಳ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ಬೋದು ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.